ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಚಾರಿತ್ರಿಕ ಇತಿಹಾಸ ಇರುವಂತಹ ಸ್ಮಾರಕದ ಬಗೆಗಿನ ಸಿನಿಮಾ ಸ್ವಪ್ನ ಮಂಟಪ ಇದೇ ಜುಲೈ 25ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ನಾಯಕನಾಗಿರುವಂತಹ ನಮ್ಮ ಚಿನ್ನಾರಿ ಮುತ್ತ vijay raghavendra ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly congratulation, cinema release ಆಗ್ತಾ ಇದೆ. ಸೊ ಅಂದರೆ ಟ್ರೈಲರ್ ಮತ್ತು ಹಾಡುಗಳನ್ನೆಲ್ಲ ನೋಡುವಾಗ ತುಂಬ ನಮ್ಮ ನೆಲದ ಸಿನಿಮಾ ಅನ್ನುವಂತಹ ಒಂದು ಫೀಲ್ ಬರ್ತಾ ಇದೆ ಆ್ಯಕ್ಚುಲಿ. ಸೊ ನಿಮಗೆ ಈ ಥರದೊಂದು ಸಿನಿಮಾದ ಭಾಗ ಆಗಿರೋದು, ಪ್ಲಸ್ ಈ ಒಂದು ಸಿನಿಮಾ ಕೊಡ್ತಾ ಇರುವಂತಹ ಸಂದೇಶದ ಭಾಗ ಆಗಿರೋದು ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಂತ?
ತುಂಬಾ ಖುಷಿಯಾಗುತ್ತೆ. ತುಂಬಾ ಕೆಲವೊಮ್ಮೆ ನನಗದು ಪುಣ್ಯ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಈಗ ಹಲವಾರು ಸಲ ನಮಗೆ ಬೇಕು ಅಂದರೆ ಈ ಥರ ಪಾತ್ರಗಳು ಸಿಗೋದಿಲ್ಲ, ಈ ಥರ ಕಥೆಗಳು ಸಿಗೋದಿಲ್ಲ. ಈ ಥರ ಉದ್ದೇಶ ಇಟ್ಕೊಂಡು ಒಂದು ಸಿನಿಮಾ ಮಾಡಿ ಜನ ಅದರಿಂದ ಏನೋ ಒಂದು ತೊಗೊಂಡು ಹೋಗುವಂಥ ಅವಕಾಶಗಳು ಸಿಗೋದು ಬಹಳ ಬಹಳ ವಿರಳ ಅಂತ ನನಗನ್ಸುತ್ತೆ. ಸೊ ನನಗೆ ಸಿಕ್ಕಿರೋದು ನನ್ನ ಪುಣ್ಯ. ಆ್ಯಂಡ್ ಮೋರ್ ಓವರ್ ಬರಗೂರು ರಾಮಚಂದ್ರಪ್ಪ ಅಂಕಲ್ ಜೊತೆ ಕೆಲಸ ಮಾಡೋಂಥ ಅವಕಾಶ ನನಗೆ ಸಿಕ್ಕಿರೋ ನನಗೆ ಬಹಳ ಖುಷಿ ಇದೆ.
ಸರ್, ಇನ್ನು ಆ್ಯಕ್ಚುಲಿ ಈಗ ನಿಮ್ಮ ಫಿಲ್ಮೋಗ್ರಫಿ ನೋಡುವಾಗ ಸಾಕಷ್ಟು ನೆಲದ ಸೊಗಡಿನ ಸಿನಿಮಾಗಳನ್ನು ನೀವು ಮಾಡ್ತಾ ಬಂದಿದ್ದೀರಾ ಮತ್ತು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಾ. ಸೊ ಅಂದರೆ ನೀವು ಮಾತಾಡೋ ಕನ್ನಡ ಆಗಿರ್ಬೋದು ಅಥವಾ ನೀವು ನಡ್ಕೊಳ್ಳೋ ರೀತಿ ಆಗಿರ್ಬೋದು ಮತ್ತು ನೀವು ಮಾಡ್ತಿರೋ ಸಿನಿಮಾಗಳು ಎಲ್ಲ ಒಂದು ರೀತಿ ಒಂದಕ್ಕೊಂದು ಕೂಡ್ಕೊಂಡು ಬಂದಂಗಿರುತ್ತೆ ಯಾವಾಗ್ಲೂ. ಸೊ ಅಂದರೆ ನೀವು ತುಂಬ ಯೋಚನೆ ಮಾಡಿ ನೀವು ಚೂಸ್ ಮಾಡ್ತಾ ಇರ್ತೀರ ಸ್ಕ್ರಿಪ್ಟ್ಸ್ನೆಲ್ಲ, ಯಾವ ರೀತಿ ಈ ಥರ ಆಗ್ತಾ ಹೋಗುತ್ತೆ ಸಿನಿಮಾಗಳು ಅಂತ. Because ಇದು ಈ ಥರದ ಸಿನಿಮಾ ನಿಮಗೆ ಒಗ್ಗಿದ ಹಾಗೆ ತುಂಬ ಜನಕ್ಕೆ ಒಗ್ಗಲ್ಲ. ಅಂದರೆ ಈಗ ಅಣ್ಣವರಿದ್ದಾರೆ, ಅಫ್ಕೋರ್ಸ್ ಶಿವಣ್ಣ ಸರ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಆ್ಯಕ್ಚುಲಿ ನಿಮ್ಮದೇ ಜಾಸ್ತಿ ನೆಲಕ್ಕೆ ಅಂಟ್ಕೊಂಡಿರೋ ಸಿನಿಮಾ ಬಂದಿರೋದು. ಸೊ ಹೆಂಗೆ ನೀವು ಚೂಸ್ ಮಾಡ್ತಾ ಹೋಗ್ತೀರಾ ಅಂತ?
ಭಾಳ ಭಾಳ ದೊಡ್ಡ ಕಾಂಪ್ಲಿಮೆಂಟ್ ಅದು. ಬಹಳ ದೊಡ್ಡ ಏನಪ್ಪ, ತುಂಬ ನಮಗೆ ಸ್ವಲ್ಪ ಹೆವಿ ಆಗುವಂಥ ಕಾಂಪ್ಲಿಮೆಂಟ್ ಅದು. ಯಾಕೆಂದರೆ ನಾನು ಚೂಸ್ ಮಾಡ್ತಿಲ್ಲ ಸರ್. ಯಾಕಂದರೆ ನನಗೆ ಹೇಳ್ಬೋದು ಎಲ್ಲರೂ, ನೀವು ಹೇಗೆ ಎಷ್ಟು ಚೂಸಿ ಆಗಿದ್ದೀರಾ, ಈ ಥರ ಸಿನಿಮಾಗಳನ್ನ ಹೇಗೆ ನೀವು ಚೂಸ್ ಮಾಡ್ತೀರಾ ಅಂತ. ಸುಳ್ಳದು, ನನ್ನನ್ನು ಚೂಸ್ ಮಾಡ್ತಿದ್ದಾರೆ. ಅದು ಬಹುಶಃ because ನಾನು ಯಾವ ವಿಪರೀತ ಈ ಕಮರ್ಷಿಯಲ್ಲು ಈ ಥರ ಮಸಾಲ ಸಿನಿಮಾಗಳಲ್ಲಿ ಅದರಲ್ಲಿ ಅದೇನೋ ನನಗೆ ಅದು ಕೂಡ್ಕೊಂಡು ಬರ್ತಿಲ್ಲ. ಅಫ್ಕೋರ್ಸ್ ಕಮರ್ಷಿಯಲ್ ಸಿನಿಮಾ ಮಾಡ್ತಾಯಿದ್ದೀನಿ, ಆದರೆ ಆ ಕಮರ್ಷಿಯಲ್ ಸಿನಿಮಾ ಕೂಡ ತುಂಬ ಸದಭಿರುಚಿ ಇರುತ್ತೆ, ಒಂದು ಅದರಲ್ಲಿ ಪಾತ್ರದ ಏನೋ ಒಂದು ವೈಶಿಷ್ಟ್ಯತೆ ಇರುತ್ತೆ, ಅಥವಾ ಆ ಸಿನಿಮಾದ ಹೋಲ್ ಬ್ಯಾಕ್ಡ್ರಾಪ್ ಅದ್ರ ಹಿಂದೆ ಏನೋ ಒಂದು ವೈಶಿಷ್ಟ್ಯತೆ ಇರುತ್ತೆ. ಅದಕ್ಕೆ ಆ ಥರ ಎಲ್ಲ ಅವಕಾಶ ನನಗೆ ಕೊಡ್ತಾ ಇದ್ದಾರೆ. ಅದು ಮಾಲ್ಗುಡಿ ಡೇಸ್ ಇವಾಗ ಕಿಶೋರ್ ಮೂಡುಬಿದ್ರಿ ಸರ್ ಮಾಡಿದ್ರು, ಅಲ್ಲಿಂದ ನನಗೆ ಅದೊಂದು ಸ್ವಿಚ್ ಓವರ್ ಆಗಿದೆ. So I am very very thankful to Kishore sir. ಅದಾದ ನಂತರ ಒಂದು ಕಾಸಿನ ಸರ ಆಗ್ಬೋದು, ಸೀತಾರಾಮ್ ಆಗ್ಬೋದು, ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಇವಾಗ ಮಹಾನ್ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ ಪಿ.ಸಿ. ಶೇಖರ್ ಸರ್ಗೆ, ಇದು ಸ್ವಪ್ನ ಮಂಟಪ, ಇವೆಲ್ಲ ಏನಾಗುತ್ತೆ, ಮುಂಚೆಯಿಂದ ನಾವು ಕಲ್ತ್ಕೊಂಡು ಬಂದಿದ್ದು ಯಾವುದೋ ಒಂದು ವಿಷಯ, ಯಾವುದೋ ಒಂದು ಸಿನಿಮಾದಲ್ಲಿ ಒಬ್ಬರು ನಿರ್ದೇಶಕರಿಗೆ ಅದು ಕಂಡಾಗ, ಓ ಈ ಪಾತ್ರನೂ ಇವ್ರು ಮಾಡ್ಬೋದಲ್ಲ ಅಂತ ಅನಿಸುತ್ತೇನೋ. ಸೊ ಹಾಗಾಗಿ ಆ ಒಂದು ಅನಿಸಿಕೆ ಬರ್ಗೂರ್ ಅಂಕಲ್ನ ನನ್ನ ಕೇಳೋ ಹಾಗೆ ಮಾಡ್ತು. ಇನ್ಫ್ಯಾಕ್ಟ್ ಕೇಳೋದಿರಲಿ, ನನ್ನ ಒಪಿನಿಯನ್ ಏನಪ್ಪ ಅಂತ ಹೇಳಿದ್ರೆ, ಈ ಸಿನಿಮಾ ನೀನು ಮಾಡು ಅಂತ ಹೇಳಿದ್ರೆ ನಾನು ಗ್ಯಾರಂಟಿ ಮಾಡ್ತಿದ್ದೆ. ಮಾಡ್ತೀಯ ಅಂತ ಕೇಳಿದ್ರೆ ಅಂತಲ್ಲ, ಯಾಕಂದರೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಕೆಲವು ವರ್ಷಗಳಿಂದ ನಾನು ಕಾಯ್ತಾ ಇದ್ದೆ.
ಸರ್, ಆ್ಯಕ್ಚುಲಿ ಒಂದು ರೀತಿ ಬಾಯ್ ನೆಕ್ಸ್ಟ್ ಡೋರ್ ಇಮೇಜ್ ಇದೆ ನಿಮಗೆ ಕರ್ನಾಟಕದಲ್ಲಿ. ಸೊ
ಇನ್ನೂ ಬಾಯ್ ಏನ್ರಿ, ಇನ್ನು ಯಾವ ಬಾಯಿ? ನಮ್ಮ ಮನೇಲಿ ಒಬ್ಬ ಬಾಯ್ ಇದ್ದಾನೆ.
ಇಲ್ಲ ಸರ್, ಬಟ್ ಸ್ಟಿಲ್ ಆ್ಯಕ್ಚುಲಿ ಚಿನ್ನಾರಿ ಮುತ್ತ ಅಂತಲೇ ಜನಗಳಿಗೆ ಅಂದರೆ ತಲೆಗೆ ಬರೋದು ಇಮಿಡಿಯೇಟಾಗಿ vijay raghavendra ಅಂದ ತಕ್ಷಣ.
ನಿಜ.
ಮತ್ತು ಖುಷಿ, ರಿಷಿ ಅದೆಲ್ಲ ಬರ್ತಾ ಹೋಗುತ್ತೆ. ಬಟ್ ಇವಾಗ ಅಂದರೆ ಲೋಕಲ್ is more global ಅನ್ನೋ ಥರ ಆಗಿದೆ ಆ್ಯಕ್ಚುಲಿ. ಅಂದರೆ ನಮ್ಮ ನೆಲದ ಸಿನಿಮಾಗಳನ್ನೇ ಬೇರೆಯವರು ನೋಡೋಕೆ ಇಷ್ಟಪಡ್ತಾರೆ ಆ ಥರದ್ದೆಲ್ಲ.
ಹೌದು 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 ಹೌದು.
ಈಗ ನಿಮ್ಮ ಅಂದರೆ ಸಿನಿಮಾಗಳನ್ನು ಅಥವಾ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರುವಂತಹ ಅಭಿಮಾನಿಗಳ ಕಡೆಯಿಂದ ಒಂದು ಪ್ರಶ್ನೆ ಅಷ್ಟೇ ಸರ್, ನೀವು ಎಂತೆಂಥ ಸಿನಿಮಾ ಕೊಟ್ಟಿದ್ದೀರಾ ಆ್ಯಕ್ಚುಲಿ? ಅಂದರೆ ಖುಷಿ, ರಿಷಿ, ಅಂದರೆ ಸ್ಟಂಟ್ಸ್ ವೈಸ್ ಶ್ರೀ ಆಗಿರ್ಬೋದು, ಅಂದರೆ ಅವೆಲ್ಲ ಆವಾಗಲೇ ನೆಕ್ಸ್ಟ್ ಲೆವೆಲ್ ಮೇಕಿಂಗ್ ಆ ಥರದ್ದೆಲ್ಲ ಇತ್ತು. ಅಂದರೆ ಒಂದು ಅಂದರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ನಮಗೆ ಅಂದರೆ vijay raghavendra ಅವ್ರನ್ನ ದೊಡ್ಡ ಹೀರೋ ಆಗಿ ಮೌಂಟ್ ಮಾಡುವಂತಹ ಸಿನಿಮಾ ಬರಬೇಕು ಅನ್ನೋದು ಆ್ಯಕ್ಚುಲಿ ನಿಮ್ಮ ಅಭಿಮಾನಿಗಳ ಆಸೆ, ಆ ಥರದ್ದೆಲ್ಲ ಇರುತ್ತೆ. ಸೊ ಅದರ ಸಲುವಾಗಿ ಅಂದರೆ ನಿಮ್ಮ ಲಕ್ಷ್ಯ ಯಾವ ಥರ ಇದೆ? ಸೊ ನೀವು ಯೋಚನೆ ಮಾಡ್ತಾ ಇರ್ತೀರಾ ಆ ಥರದ್ದೆಲ್ಲ ಹೇಗೆ ಅಂತ?
ನನಗೆ ಮುಂಚೆಯಿಂದ ಅದೇನೋ ಅದು ಒಳ್ಳೇದೋ ಕೆಟ್ಟದೋ ನನಗೆ ಗೊತ್ತಿಲ್ಲ, ಅಷ್ಟು ದೂರ ನೋಡಿ ನಾನು ಸಿನಿಮಾ ಮಾಡೋದಿಲ್ಲ. ನನಗೆ ಸಿನಿಮಾ ಚೆನ್ನಾಗಾಗಬೇಕು, ಈ ಸಿನಿಮಾ ತುಂಬ ಒಳ್ಳೆ ಸಿನಿಮಾ ಆಗಬೇಕು, ಉತ್ತಮ ಗುಣಮಟ್ಟ ಈ ಸಿನಿಮಾ ಆಗಿರಬೇಕು, ಎಲ್ರಿಗೂ ಇಷ್ಟ ಆಗಬೇಕು ಈ ಸಿನಿಮಾ. ನಾವೇನು ಈ ಫ್ರಂಟ್ ರೋ ಆಡಿಯನ್ಸ್ ಅಂತ ನಾವೇನು ಕರಿತೀವಿ, ಮಾರ್ಕೆಟಲ್ಲಿ ಕೆಲಸ ಮಾಡಿ, ಒಂದು ಕೂಲಿ ಕೆಲಸ ಮಾಡಿ ಅವರು ಬೆವರು ಸುರಿಸಿ ಟಿಕೆಟ್ ತೊಗೊಂಡು ಬಂದು ಸಿನಿಮಾ ಮಾಡಿ ನೋಡ್ತಾರೋ, ಆ ಒಂದು ಆಡಿಯನ್ಸಿಂದ ಹಿಡಿದು ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ಕಾರ್ಪೊರೇಟ್ಸ್ ಅವ್ರಿಗೂ ಕೂಡ ಇಷ್ಟ ಆಗೋ ಸಿನಿಮಾ ಆಗಬೇಕು ಅಂಥ ವಿಚಾರಗಳಿದ್ದಾವೆ, ಹಲವಾರು ವಿಚಾರಗಳಿದ್ದಾವೆ. ಅದನ್ನು ಮಾಡಬೇಕು ಅನ್ನೋದು ನನ್ನ ಆಸೆ. ಅದ್ರ ಜೊತೆಯಲ್ಲಿ ರಿಷಿ ಥರ ಸಿನಿಮಾ ಸಿಕ್ಕಿರೋದು ನನ್ನ ಪುಣ್ಯ, ಶ್ರೀ ಥರ ಸಿನಿಮಾ ಸಿಕ್ಕಿರೋದು ನನಗೊಂದು ಒಳ್ಳೆ ಅವಕಾಶ ಆಗುತ್ತೆ. ಯಾಕಂದರೆ ಮುಂಚೆಯಿಂದ ಫೈಟ್ಸ್ ಆಗಲಿ ಡಾನ್ಸ್ ಆಗಲಿ ಭಾಳ ಇಷ್ಟಪಟ್ಟು ಮಾಡ್ತಾಯಿದ್ದೆ. ಸಿನಿಮಾ ತುಂಬ ಚೆನ್ನಾಗಿದ್ದಾಗ ನೀವೇ ಹೇಳಿದಾಗೆ ಎಲ್ಲರೂ ಈ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತಾರೆ, ಎಲ್ಲರೂ ಈ ಕರ್ನಾಟಕದಲ್ಲಿ ಯಾವುದೋ ಸಿನಿಮಾ ಮಾಡ್ತೀನಿ ಬಂದಿಲ್ಲ ಕನ್ನಡ ಸಿನಿಮಾ ಅದನ್ನು ನೋಡಬೇಕು ಅಂತ ಇಷ್ಟಪಡ್ತಾರೆ. ಆವಾಗ ಅದು ಪ್ಯಾನ್ ಇಂಡಿಯಾ ಆಗಬೇಕು. ನಾನು ಎತ್ತಿದಂಗೆ ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದು ಆಗದೇ ಇರೋ ಕೆಲಸ. ಅದು ಬೇಸಿಕಲಿ ಅದು ಮಾಡೋ ರೀತಿ ಅಲ್ಲ ಅದು. ನೀವು ನೋಡಿ ಇತ್ತೀಚೆಗೆ ನೋಡಿದಂಗೆ ನಮ್ಮ ಸಿನಿಮಾಗಳು ಯಾವುದೇ ಪ್ಯಾನ್ ಇಂಡಿಯಾ ಆಗಿದ್ರೂ ಕೂಡ ಪ್ಯಾನ್ ಇಂಡಿಯಾ ಆಗಿರೋದು. ನನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಇದು ಅಂತ ನೋಡಿ ಅಂತ ಹೇಳಿ ಯಾವುದೇ ಸಿನಿಮಾ ಅದು ಪ್ಯಾನ್ ಇಂಡಿಯಾ ಆಗುವಂಥ ಲಕ್ಷಣಗಳಿರೋದಿಲ್ಲ. ಸೊ ನನಗೆ ಆ ಥರ ಅವಕಾಶ ಇದ್ರೂ ಸಿಕ್ಕಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಹೌದು, ಇತ್ತೀಚೆಗೆ ಒಂದು ಒಳ್ಳೆ ಆ್ಯಕ್ಷನ್ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಎಲ್ಲವೂ ಇದೆ.
ಅದು ಒಂದು ಒಳ್ಳೆ ಕಥೆ ಬಂದು ಒಳ್ಳೆ ನಿರ್ಮಾಣ ಸಂಸ್ಥೆ ಬರಬೇಕು, ಕಾಲ ಕೊಡ್ಕೊಂಬರ್ಬೇಕು, ಒಂದು ಸಲ ಭಗವಂತ ಜೈ ಅನ್ಬೇಕು.
ಸರ್, ಆದಷ್ಟು ಬೇಗ ಅದಾಗಲಿ. ಮತ್ತು Swapna Mantapa ಸಿನಿಮಾ ಅಂದರೆ ಇವಾಗ 25 ವರ್ಷದ ಹಿಂದೆ ಬರಗೂರು ರಾಮಚಂದ್ರ ಸರ್ ಬರೆದಿದ್ದಂತಹ ಕಾದಂಬರಿ ಅದು, ಅದನ್ನೇ ಸಿನಿಮಾ ಮಾಡ್ತಿರೋದು. ಇವತ್ತಿನ ಕಾಲಕ್ಕೆ ಎಷ್ಟು ಅದು ಪ್ರಸ್ತುತ ಅಂತ ಅನಿಸುತ್ತೆ ಮತ್ತು ಇವತ್ತಿನ ಜನ್ರೇಷನ್ ಅವರು ಈ ಸಿನಿಮಾ ಯಾಕೆ ನೋಡಬೇಕು?
ಇದು ನಿಜಕ್ಕೂ ಇವತ್ತಿನ ಕಾಲಕ್ಕೆ ಪ್ರಸ್ತುತವಾದಂಥ ವಿಷಯ ಅದು, ಪ್ರಸ್ತುತವಾದಂಥ ಒಂದು ಚರ್ಚೆ ಅದು. ನಮ್ಮ ಐತಿಹಾಸಿಕ ಚಾರಿತ್ರಿಕ ಸ್ಮಾರಕಗಳು ಸುಮಾರು ಇದ್ದಾವೆ. ಈಗೇನಾಗಿದೆ, ಅರ್ಬನೈಸೇಷನ್ ಆಗ್ತಿರೋದ್ರಿಂದ ಆ ಥರ ಸ್ಮಾರಕ ಇರೋ ಜಾಗಗಳನ್ನು ಕೆಡವಾಕಿ ಅಲ್ಲಿ ಯಾವುದೋ ಒಂದು ಕಾರ್ಪೊರೇಟ್ ಬಿಲ್ಡಿಂಗ್ ಬರುತ್ತೆ, ಇನ್ಯಾವುದೋ ಒಂದು ಅಪಾರ್ಟ್ಮೆಂಟ್ ಬರುತ್ತೆ. ಅಪಾರ್ಟ್ಮೆಂಟ್ ಬರೋದ್ರ ವಿರೋಧ ಯಾರೂ ಇಲ್ಲ. ಆ ಸ್ಮಾರಕನ ಕೆಡವೋದು ಬೇಡ, ಅದನ್ನು ಹಾಗೆ ಉಳಿಸ್ಕೊಂಡು ಅದ್ರ ಸುತ್ತ ಬೆಳೆಸಿ. ಯಾಕಂದರೆ ಸ್ಮಾರಕ ಅಂತ ಇದ್ದಾಗ ಅದ್ರ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಒಂದು ಮಗುಗೆ ಅದೊಂದು ಇದು ಈ ಸ್ಮಾರಕ ಏನಕ್ಕೆ ಅಂತ ಒಂದು ಪ್ರಶ್ನೆ ಕೇಳುತ್ತೆ, ಅದ್ರ ಹಿಂದೆ ಒಂದು ಕಥೆ ಇರುತ್ತೆ. ಆ ಕಥೆಗೆ ಒಂದು ಚೂರು ಕಲ್ಪನೆನ ಮಿಕ್ಸ್ ಮಾಡಿ ಕಥೆ ಹೇಳ್ತಾರೆ. ಆವಾಗ ಒಂದು ಅದನ್ನು ಉಳಿಸ್ಕೊಂಡು ಹೋಗ್ಬೋದು. ಮುಂದೆ ಬರೋ ಪ್ರಶ್ನೆಗಳಿಗೆ ಉತ್ತರವಾಗಿ ನಿಂತ್ಕೊಳ್ಳೋವಂಥ ಜಾಗಗಳವೆಲ್ಲ. ಸೊ ಅದು ಇತ್ತೀಚಿನ ತಲೆಮಾರಿಗೆ, ಇದರ ಪೀಳಿಗೆಗೆ ಅದ್ರ ಕಡೆ ಇಂಟ್ರೆಸ್ಟ್ ಇದೆ. ನಮ್ಮ ಯಂಗ್ಸ್ಟರ್ಸ್ ಆಗಲಿ, ನಮ್ಮ ಜನರೇಷನ್ ಅಂತ ನಾವೇನು ಕರಿತೀವಿ, ಅವ್ರಿಗೆಲ್ರಿಗೂ ಆ ಇಂಟ್ರೆಸ್ಟ್ ಇದೆ. ಆ ಇಂಟ್ರೆಸ್ಟನ್ನ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅವ್ರು ವಿತ್ ಎಂಟರ್ಟೈನ್ಮೆಂಟ್ ಹೇಳೋಣ ಅಂತ ಈ ಸಿನಿಮಾ ಮಾಡಿದ್ದು.
ಕನ್ನಡದ ಬಗೆಗಿನ ಹಾಡು ಆ್ಯಕ್ಚುಲಿ ನಿಮ್ಮ ಕಂಠದಲ್ಲಿ ಮೂಡಿ ಬಂದಿದೆ ಆ್ಯಕ್ಚುಲಿ. ಸೊ ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸನ್ನು ಪಡ್ಕೊಳ್ತಾ ಇದೆ ಆ ಹಾಡು ಹಾಡಿದ್ದು, ಜೊತೆಗೆ ಸಾಹಿತ್ಯ ಬರಗೂರು ಸರ್ ಬರೆದಿರೋದು ಅದಕ್ಕೆ. ಸೊ ಅದೆಲ್ಲ ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಅಂತ?
ತುಂಬಾ ಖುಷಿ ಕೊಡ್ತು, ತುಂಬಾ ಸಾರ್ಥಕ ಅಂತ ಅನ್ನಿಸ್ತು. ಸುಮಾರು ಸಲ ಹೇಳ್ಕೊಂಡಿದ್ದೆ ಕೂಡ ನಾನು, ಕನ್ನಡದ ಬಗ್ಗೆ ಹಾಡಬೇಕು ಅಂತ ಆಸೆ ಇದೆ, ನನ್ನ ಸಿನಿಮಾಗಳಲ್ಲಿ ಹಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವಕಾಶ ಸಿಕ್ಕಾಗ ಖಂಡಿತ ಹಾಡ್ತೀನಿ ಅಂತ. ಇಂಥ ಅವಕಾಶವನ್ನು ನನಗೆ ಶಮಿತಾ ಮಲ್ನಾಡ್ ಮೇಡಮ್ ಕೊಡ್ತಾರೆ. ಯಾಕಂದರೆ ಸ್ವಪ್ನ ಮಂಟಪ ಸಿನಿಮಾದ ಮ್ಯೂಸಿಕ್ ಕಂಪೋಸಿಷನ್ ಅವರೇ ಮಾಡಿರೋದು. ನನ್ನ ಸುಮಾರು ಸಿನಿಮಾಗಳಲ್ಲಿ ನಾನು ಹಾಡಬೇಕಾದ್ರೆ ಅವ್ರು ನನ್ನ ಕೈಲಿ ಹಾಡಿಸಿದ್ದಾರೆ, ಅಂದರೆ ನನಗೆ ಗೈಡ್ ಮಾಡಿದ್ದಾರೆ. ಸೊ ಆ ಥರ ನನ್ನ ಗೈಡೆನ್ಸ್ ತೊಗೊಂಡ್ಮೇಲೆ ನಾನು ಅವ್ರನ್ನ ಒಬ್ಬ ಟೀಚರ್ ಸ್ಥಾನದಲ್ಲಿಡ್ತೀನಿ. ಸೊ ಈ ಸಿನಿಮಾದಲ್ಲಿ ಕೂಡ ಈ ಹಾಡು ಹಾಡ್ತೀಯ ಅಂತ ಕೇಳಿದ ತಕ್ಷಣ ಖುಷಿ ಆಗೋಯ್ತು ನನಗೆ. ಅಯ್ಯೋ, ಕೇಳೋದೇನು ಬಂದು ನೀವು ಹೇಳಬೇಕು, ನಾನು ಹಾಡ್ತೀನಿ ಅಂದೆ. ಸೊ ಕನ್ನಡ ನಾಡು ಅನ್ನೋ ಒಂದು ಹಾಡನ್ನು ಈ ಸಿನಿಮಾದಲ್ಲಿ ಹಾಡಿಸಿದ್ದಾರೆ. So very very happy.
So ಈಗ ಎರಡು ಶೇಡ್ ಇದೆ ಅಂದರೆ ಟ್ರೈಲರಲ್ಲಿ ಮತ್ತು ಬೇರೆ ಬೇರೆ ನಾವು ಏನು ಸ್ನಿಪೆಟ್ಸಲ್ಲಿ ನೋಡಿರೋದು. ಒಂದು ಹಳೆ ಕಾಲದ ರಾಜರ ಥರ ಕಾಣಿಸ್ಕೊಳ್ತಿದ್ದೀರಾ, ಜೊತೆಗೆ ಇಲ್ಲೊಂದು ಸೋಷಿಯಲ್ ಸೈನ್ಸ್ ಅಂದರೆ ನೀವು ಅಂದರೆ ಅದನ್ನು ಕಲ್ತಿರೋ ವ್ಯಕ್ತಿ ಥರ, ಅಂದರೆ ಯಾವ್ದು ತುಂಬ ನಿಮಗೆ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಅಂತ?
ನನಗೆ ಆ ಇತಿಹಾಸದಲ್ಲಿ ಬರೋ ಕ್ಯಾರೆಕ್ಟ್ರು ಚಾಲೆಂಜಿಂಗ್ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಅದ್ರ ಹಿಂದೆ ಆಲ್ರೆಡಿ ಒಂದು ಕಲ್ಪನೆ ಇದೆ, ಆ ಕ್ಯಾರೆಕ್ಟರ್ ಹಾಗೇ ಮಾಡಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಅಂದರೆ ಆಗಿನ ಕಾಲದಲ್ಲಿ ಹೇಗೆ ಬಿಹೇವ್ ಮಾಡಿರ್ಬೋದು ಅನ್ನೋದೊಂದು ಚೌಕಟ್ಟಿರುತ್ತೆ. ಆದರೆ ಈ ಪ್ರೆಸೆಂಟ್ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಅದರಲ್ಲಿ ಒಂದು ಬಹಳ ಈ ಅನ್ಸ್ಪೋಕನ್ ಸಟಲ್ಟಿ ಅಂತ ನಾವು ಏನು ಹೇಳ್ತೀವಿ, ಕೆಲವು ಕಡೆ ನಾವು ಆ್ಯಕ್ಟಿಂಗ್ ಮಾಡಬೇಕು ಅಂತ ಎಕ್ಸ್ಪ್ರೆಷನ್ ರೆಡಿ ಆಗ್ಬಿಟ್ಟಿರುತ್ತೆ. ಆದರೆ ಬರ್ಗೂರ್ ಸರ್ ಹೇಳಿದೇನಪ್ಪ ಅಂದರೆ, ಇಲ್ಲಿ ಆ್ಯಕ್ಟಿಂಗ್ ಅಗತ್ಯ ಇಲ್ಲ ವಿಜಯ್, ಇಲ್ಲಿ ಆ್ಯಕ್ಟಿಂಗ್ ಅಗತ್ಯ ಇಲ್ಲ. ಆ ಪದವನ್ನು, ಆ ಸನ್ನಿವೇಶವನ್ನು ನೀವು ಹೇಗಾದರೂ ಮಾಡಿ ಕ್ಯಾಮ್ರಾಗೆ ತಿಳಿಸ್ಬೇಕು. ಅದನ್ನು ಒಬ್ಬ ಸಾಧಾರಣ ಮನುಷ್ಯ ಮಾತಾಡ್ದಾಗೆ ಇರಬೇಕು, ಒಬ್ಬ vijay raghavendra acting ಮಾಡ್ತಾನೆ ಅನ್ನೋ ಥರ ಇರಬಾರ್ದು ಅಂತ. ಅಂಥ ಜಾಗಗಳಲ್ಲಿ ಚಾಲೆಂಜಿಂಗ್ ಆಗುತ್ತೆ. ಸೊ ಆವಾಗ ನಾವು ಇದುವರೆಗೂ ನನ್ನ ಅನುಭವದಲ್ಲಿ ನಿರ್ದೇಶಕರು ಏನು ಹೇಳ್ತಾರೆ ಅದನ್ನು ಒಂದ್ಸಲ ಕೇಳಿಸ್ಕೊಂಬಿಟ್ಟು ಸುಮ್ಮನೆ ಅದನ್ನು ಅರ್ಥ ಮಾಡಿಕೊಂಡು ರಿಯಾಕ್ಟ್ ಮಾಡಿದ್ರೆ ಸಾಕು ಅಂತ ನಾನು ಪ್ರಿಪೇರ್ ಆಗಿ ಮಾಡಿರುವಂಥ ಜಾಗ ಅವೆಲ್ಲ.
ಸರ್, ರಂಜನಿ ರಾಘವನ್ ಅವರು ಮತ್ತು ರಜಿನಿ ಅವರಿದ್ದಾರೆ ಸಿನಿಮಾದಲ್ಲಿ, ಮತ್ತು ಸುಂದರ್ ರಾಜ್ ಸರ್ ಇದ್ದಾರೆ. ಸೊ ಎಲ್ಲರ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ ಹೇಗಿತ್ತು ಅಂತ?
ಚೆನ್ನಾಗಿದೆ. ನಂಗೆ ಸುಂದರರಾಜ್ ಅಂಕಲ್ ಜೊತೆ ಯಾವುದೇ ಸಿನಿಮಾದಲ್ಲಿ ಎಲ್ಲೇ ಇದ್ದರೂ ಕೂಡ ಅವ್ರೊಂಥರ ತಮಾಷೆ, ಭಾಳ ಲವಲವಿಕೆಯಿಂದ ಇಡೀ ವಾತಾವರಣನ ತಿಳಿ ಮಾಡ್ತಾರೆ. ಆಮೇಲೆ ರಜನಿ ಜೊತೆ ನಾನು ಒಂದು ರಿಯಾಲಿಟಿ ಶೋಲ್ಲಿ ಕೆಲಸ ಮಾಡಿದ್ದೆ. ರೇಗಿಸ್ತಾ ಇರ್ತೀನಿ ರಜನಿ, ತರಲೆ ನೀನು ಹಂಗೆ ಅಂತ. ಬಟ್ ವೆರಿ ಟ್ಯಾಲೆಂಟೆಡ್, ಭಾಳ ಒಳ್ಳೆ ಆ್ಯಕ್ಟರು, ಭಾಳ ಒಳ್ಳೆ ಡಾನ್ಸರು, ಬಹಳ ಡೆಡಿಕೇಟೆಡ್ ಕಲಾವಿದೆ ರಜನಿ ಆ್ಯಂಡ್ ರಂಜನಿ ಆಫ್ಕೋರ್ಸ್. ಯಾಕಂದರೆ ಟೆಲಿವಿಷನಲ್ಲಿ ಒಳ್ಳೆ ಒಳ್ಳೆ ಸೀರಿಯಲ್ಗಳಲ್ಲಿ ಒಳ್ಳೆ ಪಾತ್ರಗಳನ್ನು ಮಾಡಿ ಅಷ್ಟೊಂದು ಜನಪ್ರಿಯತೆ ಪಡೆದಿದ್ರು ಕೂಡ ಒಬ್ಬ ಸ್ಟೂಡೆಂಟ್ ಥರ ಸೆಟ್ಟಿಗೆ ಬಂದು ಬರ್ಗೂರ್ ಅಂಕಲ್ ಜೊತೆ ಸೀನ್ಗಳನ್ನ ಅರ್ಥ ಮಾಡಿಕೊಂಡು, ಡೈಲಾಗ್ಸ್ನ ಕೇಳಿಕೊಂಡು ತುಂಬಾ ಡೆಡಿಕೇಟೆಡ್ ಆಗಿ, ತುಂಬಾ ಪ್ರೊಫೆಷ್ನಲ್ ಆಗಿ ಅವರು ಕೆಲಸ ಮಾಡ್ತಾರೆ. ಸೊ ಅವರಿಬ್ಬರ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ.
ಸರ್, ಕಲಾತ್ಮಕ ಚಿತ್ರಗಳು ಅದರಲ್ಲೊಂದು ಎಕ್ಸ್ ಫ್ಯಾಕ್ಟರ್ ಇದ್ದೇ ಇರುತ್ತೆ ಆ್ಯಕ್ಚುಲಿ. ಬಟ್ ಇವತ್ತಿನ ಒಂದು ಫಾಸ್ಟ್ ಪೇಸ್ಡ್ ದುನಿಯಾ, ಅಥವಾ ನಾವು ನೋಡ್ತಾ ಇರ್ತೀವಿ ಸಿನಿಮಾಗಳು ಪಟ ಪಟ ಕಟ್ಸ್ ಎಲ್ಲ, ಇಂಟರ್ ಕಟ್ಸ್ ಅಂತ ಅದು ಇದು ಆ ಥರ ತುಂಬ ಫಾಸ್ಟಾಗಿ ಹೋಗ್ತಿರಬೇಕು, ಹಂಗೆ ಟ್ವಿಸ್ಟ್ ಟರ್ನ್ಸ್ ಎಲ್ಲ ಹಂಗೆ ಬರ್ತಿರ್ಬೇಕು, ಆ ಥರ ತುಂಬ ಈಗ ಜನನೂ ಅಪ್ಡೇಟ್ ಆಗಿದ್ದಾರೆ.
ಹೌದು.
ಸೊ ಇಂಥ ಕಾಲಘಟ್ಟದಲ್ಲಿ ಈ ಥರದ ಸಿನಿಮಾದ ಎಕ್ಸ್ ಫ್ಯಾಕ್ಟರ್ ಏನಾಗಿರುತ್ತೆ, ಯಾವುದು ಇಷ್ಟ ಆಗ್ಬೋದು ಜನಗಳಿಗೆ?
ಈಗ ಕೆಲವು ಸಲ ಏನಾಗ್ಬಿಡುತ್ತೆ, ತುಂಬ ಸ್ಪೀಡಾಗಿ ಹೋಗ್ತಿರ್ತಾರಲ್ಲ ಜನ, ತುಂಬ ಆ ಥರ ಸಿನಿಮಾಗಳು ನೋಡಿ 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 ಅವ್ರಿಗೆ ಇವಾಗ ಅದಕ್ಕೆ ಆ ಥರ ಸಿನಿಮಾ ಬಂದಾಗ ಥಿಯೇಟ್ರಿಂದ ಓಡೋಗ್ತಾ ಇದ್ದಾರೆ. ಏಯ್ ತುಂಬ ಗಲಾಟೆ, ಏಯ್ ತುಂಬ ಸಸ್ಪೆನ್ಸ್, ಏಯ್ ತುಂಬ ಅದು ಇದು. ಈ ಥರ ಸಿನಿಮಾ ಬಂದಾಗ ಹಬ್ಬ ಕೂತ್ಕೊಂಡು ನೋಡ್ತಾರೆ, ಒಳ್ಳೆ ಸಿನಿಮಾ, ಉಸಿರಾಡ್ಬೋದು ಈ ಸಿನಿಮಾದಲ್ಲಿ ಅನ್ನೋ ಅಷ್ಟು ಖುಷಿಯಾಗಿ ಕೂತ್ಕೊಂಡು ಸಿನಿಮಾ ನೋಡ್ತಾರೆ. ಸೊ ಆ ಥರ ಆಗ್ಬೋದೇನೋ ಈ ಸಿನಿಮಾ ಅಂತ ನಮ್ಮದೊಂದು ವಿಶ್ವಾಸ.
ಸರ್, ಈಗ ನಮ್ಮೊಳಗೂ ಒಂದು ಸ್ವಪ್ನ ಮಂಟಪ ಇದೆ ಅನ್ನೋದಾದರೆ, ನಿಮ್ಮೊಳಗೂ ಇದೆ ಅನ್ನೋದಾದರೆ, ಮುಂದೆ ಯಾವ ರೀತಿ ಎಲ್ಲ ಸಿನಿಮಾಗಳನ್ನು ಮಾಡಬೇಕು ಅನ್ನೋ ಸ್ವಪ್ನ ಅಥವಾ ಡ್ರೀಮ್ಸ್ ಇದೆ ನಿಮಗೆ ಅಂತ?
ನೀವೇ ಹೇಳ್ಬಿಟ್ರಲ್ಲ ಆಗಲೇ, ನೀವು ಈ ಥರ ಒಂದು ಎಲ್ಲರೂ ನೋಡಿ ಇಷ್ಟಪಡುವಂಥ ಸಿನಿಮಾ ಆಗಬೇಕು, ಬರೀ ನಮ್ಮ ರಾಜ್ಯದವ್ರು ಮಾತ್ರ ಅಲ್ಲ, ಹೊರಗಿನವ್ರು ಕೂಡ ನೋಡಬೇಕು ಅಂತ. ಆ ಥರ ಒಳ್ಳೆ ಒಳ್ಳೆ ಸಿನಿಮಾಗಳಾಗಬೇಕು, ಕನ್ನಡ ಅದ್ಭುತವಾದಂಥ ಸಿನಿಮಾಗಳನ್ನ ಮಾಡಬೇಕು. 1960s to late 1980s ಏನು ಕನ್ನಡ ಸಿನಿಮಾದ ವೈಭವ ಇತ್ತು, ಅದನ್ನು ಮತ್ತೆ ಕಾಣಬೇಕು ಅನ್ನೋ ಆಸೆ ನನಗೆ. ನಾನು ಅದರ ಭಾಗಿಯಾಗಬೇಕು ಅಂತ ಆಸೆ ನನಗೆ.
ಸರ್, ಕೊನೆಯದಾಗಿ ಸ್ವಪ್ನ ಮಂಟಪ ನೋಡಲಿಕ್ಕೆ ಬರ್ತಾ ಇರುವಂತಹ ಪ್ರೇಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾಕೆ ಈ ಸಿನಿಮಾನ ಅವ್ರು ನೋಡಲೇಬೇಕು?
ಎಲ್ಲ ಪ್ರೀತಿಯ ಪ್ರೇಕ್ಷಕರಿಗೆ 25ನೇ ತಾರೀಕು ಸ್ವಪ್ನ ಮಂಟಪ ರಿಲೀಸ್ ಆಗ್ತಾಯಿದೆ. ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. ಯಾಕಂದರೆ ಟಿವಿಲಿ ಕೂತ್ಕೊಂಡು ಕೆಲವು ಸಿನಿಮಾಗಳನ್ನ ನೋಡಿದಾಗ ನಮಗೆಷ್ಟು ಅದು ಹತ್ತಿರ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಥಿಯೇಟ್ರಿಗೆ ಬಂದು ನೀವು ಸ್ವಪ್ನ ಮಂಟಪ ನೋಡಿದಾಗ ಅಲ್ಲಿರುವಂಥ ವಿಷಯ, ಅಲ್ಲಾಗಿರುವಂಥ ಒಂದು ಚರ್ಚೆ ನಿಮ್ಮ ಮನಸ್ಸಲ್ಲೂ ಕೂಡ ಒಂದು ಚರ್ಚೆ ಹುಟ್ಟಿಸುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಹಾಗಾಗಿ ಚಿತ್ರಮಂದಿರಗಳಿಗೆ ಬಂದು ಸ್ವಪ್ನ ಮಂಟಪ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
Thank you so much sir, ಒಳ್ಳೇದಾಗಲಿ, all the best. Yes sir. So ಸ್ನೇಹಿತರೆ, ಸರ್, ಸೊ ಸ್ನೇಹಿತರೆ, ಇದಾಗಿತ್ತು vijay raghavendra ಅವರ ಮಾತುಗಳು. ಇದೇ ಜುಲೈ 25ನೇ ತಾರೀಕು ಸ್ವಪ್ನ ಮಂಟಪ ಸಿನಿಮಾ ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.